Hi, hello, welcome to Education Munnade YouTube channel. ನೋಡಿ, ಈ ದಿನ SSLC ಪೂರ್ವ ಸಿದ್ಧತಾ ಪರೀಕ್ಷೆ, ನೀವು SSLC ಪೂರ್ವ ಸಿದ್ಧತಾ ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಇವು ಮತ್ತೊಂದು question paper ಕನ್ನಡ ಮಾಧ್ಯಮದಲ್ಲಿ ನಾವು ಸಾಲ್ವ್ ಮಾಡ್ತಾ ಹೋಗೋಣ. ಯಾಕೆ ಅಂತಂದರೆ ನಿಮಗೆ ಆಲ್ರೆಡಿ ಗೊತ್ತಿದೆ, ಕೆಲವೇ ದಿನದಲ್ಲಿ ಸ್ಟೇಟ್ ಲೆವೆಲ್ ಪ್ರಿಪರೇಟರಿ ಎಕ್ಸಾಮ್ ಬರ್ತಾ ಇದೆ maths ಗೆ ಸಂಬಂಧಪಟ್ಟಂಗೆ. ಅದರಲ್ಲೂ ಭಾಳಷ್ಟು ಜನ ಕನ್ನಡ ಮೀಡಿಯಮಲ್ಲಿ ಮಾಡಿರಿ, ಬರೀ ಇಂಗ್ಲೀಷ್ ಮೀಡಿಯಮಲ್ಲಿ ತುಂಬ ಮಾಡಿದ್ದೀರಾ ಅಂತ ಹೇಳ್ತಾ ಇರೋದ್ರಿಂದ ಕನ್ನಡ ಮಾಧ್ಯಮದಲ್ಲಿ ಇರ್ತಕ್ಕಂಥದ್ದನ್ನು ನಾನು ಮಾಡ್ತಾ ಹೋಗ್ತಿದ್ದೀನಿ. ಈ question paper ಏನಿದೆ 100% it is near to the state level ಅಂತಲೇ ಹೇಳ್ಬೋದು. ಆ ರೀತಿಯಾಗಿರ್ತಕ್ಕಂಥ question paper ನ ನಾನು ಚೂಸ್ ಮಾಡಿದ್ದೀನಿ. ಫಸ್ಟ್ question ನೋಡೋಣ. ಈ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ನಾನು ಟ್ರೈ ಮಾಡ್ತಾ ಹೋಗ್ತಿದ್ದೀನಿ. ಕನ್ನಡ ಮಾಧ್ಯಮದಲ್ಲಿ ಇರೋದ್ರಿಂದ ಸ್ವಲ್ಪ ಕನ್ನಡ ಜಾಸ್ತಿ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಕನ್ನಡ ಮಾಧ್ಯಮ ಇದೆ. First question, x plus 2y minus 4 is to 0, 2x plus 4y minus 12 is to 0. ಈ ಜೋಡಿಯ ರೇಖಾತ್ಮಕ ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಗಳು ಹೇಗಿರ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಯಾವ ರೀತಿ ಆಗಿರ್ತದೆ, ಪೇರ್ ಆಫ್ ಲೀನಿಯರ್ ಇಕ್ವೇಷನ್ ಯಾವ ರೀತಿಯಾಗಿರುತ್ತೆ ಅಂತ ಕೇಳಿದರೆ, ಫಸ್ಟ್ ಈ ಥರ ಕೇಳಿದಾಗ a1 by a2 ಮಾಡಬೇಕು. A1 by a2, a1 by a2 ಅಂತ ತೊಗೊಂಡ್ರೆ a1 ಎಷ್ಟಿದೆ, 1 ಬೈ 2 ಆಗುತ್ತೆ. ಅದೇ ಥರ b1 by b2 ಅಂತ ತೊಗೊಳ್ಳೋಣ. b1 by b2 ಎಷ್ಟಿದೆ, ಸಿ 2 ಬೈ 4 ಅಂತಿದೆ. ಇದನ್ನು ಡಿವೈಡ್ ಮಾಡಿ 1 ಬೈ 2ನೇ ಬರುತ್ತೆ. ಅಲ್ಲಿ a1 by a2 is equal to the b1 by b2 ಆಯಿತು. ಆದರೆ c1 by c2ನ ಚೆಕ್ ಮಾಡಬೇಕಾಗುತ್ತೆ ನಾವು. c1 by c2 ಏನಿದೆ, -4 divide by -12 ಇದೆ. ಅದೇ ಡಿವೈಡ್ ಮಾಡಿ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ, 4 1 4 3 ಝ. ಅಲ್ಲಿ ಏನಾಗುತ್ತೆ ಅಂದರೆ a1 by a2 is equal to the b1 by b2 ಆಯಿತು. a1 by a2 is equal to the b1 by b2 ಆಗಿರೋದ್ರಿಂದ is not equal to c1 by c2. ಇಲ್ಲಿ ಎರಡೂ ಈಕ್ವಲ್ ಇದೆ, is not equal ಅಂತ ಹೇಳಿದ್ದಾರೆ. ಹಾಗಾದರೆ ಅವು ಎಂಥವಾಗಿರಬೇಕು ಅಂತಂದರೆ ನಿಮಗೆ ಗೊತ್ತಿದೆ ಆಲ್ರೆಡಿ, ಅವು ಪರಸ್ಪರ ಸಮಾನಾಂತರವಾಗಿರ್ತವೆ. ಪ್ಯಾರಲಲ್ ಲೈನ್ಸ್ ಅಂತ ಇರ್ತಾ ಹೋಗ್ತೀವಿ. That is parallel lines, ಪರಸ್ಪರ ಸಮಾನಾಂತರವಾಗಿರ್ತಕ್ಕಂಥ ರೇಖೆಗಳಾಗಿದ್ದಾವೆ. ನೋಡಿ, ಭಾಳ ಇಂಪಾರ್ಟೆಂಟ್ ಇವು, ನೀವು ಇದನ್ನು ಕಲೀಲೇಬೇಕು. ಓಕೆ, ನೆಕ್ಸ್ಟ್ question ನೋಡೋಣ. ನಕ್ಷೆಯಲ್ಲಿ ಕೊಟ್ಟಿರುವ y is equal to p of x ಬಹುಪದೋಕ್ತಿಯ ಹೊಂದಿರುವ ಶೂನ್ಯತೆಗಳ ಸಂಖ್ಯೆಯು ಎಷ್ಟಿದೆ? ಶೂನ್ಯತೆಗಳ ಸಂಖ್ಯೆ ಅಂತ ಕೇಳಿದರೆ ಇಲ್ಲಿ ನೋಡಿ, 1 2 3 4 ಅಂತ ಇರ್ತಾ ಹೋಗ್ತೀವಿ. ನಂಬರ್ ಆಫ್ ಝೀರೋಸ್ ಅಂತ ಇರ್ತಾ ಹೋಗ್ತೀವಿ, 4. Option B is the right answer. ನೋಡಿ, option B is right answer. Okay, next question ನೋಡ್ತಾ ಹೋಗೋಣ. ಈ ಚಿತ್ರದಲ್ಲಿ BC is equal to 8 centimetre, AC is equal 10 centimetre ಆದರೆ ಸ್ಪರ್ಶಕದ ಉದ್ದವನ್ನು ಕಂಡುಹಿಡಿಯಿರಿ. ಇಲ್ಲಿ ಸ್ಪರ್ಶಕದ ಉದ್ದ AB ಆಗುತ್ತೆ. ಇದು ನಾವು ಪೈಥಾಗರಸ್ ಥಿಯರಮ್ ಅಂತ ನಾನು ಹಾಕೊಂಡು ಮಾಡಿದರೆ ಇಲ್ಲಿ 10 ಸ್ಕ್ವೇರ್ ಅಂತ ನಾನು ಡೈರೆಕ್ಟಾಗಿ ಬರೀತಾ ಇದ್ದೀನಿ, ಜ್ಞಾಪಕ ಇಲ್ಲಿ. ಇಲ್ಲಿ 10 ಸ್ಕ್ವೇರ್ ಅಂತ ತೊಗೊಂಡ್ರೆ 10 square is equal to 8 square plus AB square ಹಾಗೆ ಬರೆಯೋಣ. 10 ಸ್ಕ್ವೇರ್ ಅಂದರೆ 100 ಆಗುತ್ತೆ, ಈಕ್ವಲ್ಸ್ ಇದನ್ನು 8 ಸ್ಕ್ವೇರ್ 8 8 64 ಆಗುತ್ತೆ, is equal to AB square ಆಗುತ್ತೆ. AB ಇದು ಪ್ಲಸ್ AB ಆಗುತ್ತೆ. ನಮಗೆ AB square ಬೇಕು. AB is equal to AB square is equal to 100 minus 64 ಅಂದರೆ 36 ಆಗುತ್ತೆ, 36 ಆಗುತ್ತೆ. ಅವಾಗ AB is equal to root 36 ಅಂದರೆ 6 ಬರುತ್ತೆ. 6ರಲ್ಲಿ 36 ಆಗೋದ್ರಿಂದ 6 ಬರುತ್ತೆ. That is centimetre. This is answer C ಅನ್ನೋದೇನಾಗಿದೆ, ಸರಿಯಾದ ಉತ್ತರ 6 ಆಗುತ್ತೆ, ಅದು ಕರೆಕ್ಟ್ ಆಗಿದೆ. ನೆಕ್ಸ್ಟ್ question ನೋಡಿ, ಇಂಪಾರ್ಟೆಂಟ್, ಭಾಳಷ್ಟು ಇಂಪಾರ್ಟೆಂಟ್, ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಬರ್ತತೆ ಅಂತ ಅನ್ಕೊಂಬಿಡಿ, ಪ್ರಾಕ್ಟೀಸ್ ಮಾಡಿ, ಯಾವುದೇ ಕಾರಣಕ್ಕೂ ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ಒಂದು ನೇರ ವೃತ್ತಪಾದ ಸಿಲಿಂಡರಿನ ಪಾದದ ವಿಸ್ತೀರ್ಣ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಸಿಲಿಂಡರ್ ಅಂತ ತಕ್ಷಣ ನಿಮ್ಗೆ ಗೊತ್ತಿರಬೇಕು ನೀವು. ಈ ವೃತ್ತಪಾದ ಅಂದರೆ ಇಲ್ಲಿ ವೃತ್ತದಲ್ಲಿರ್ತಕ್ಕಂಥ ಇದು ವೃತ್ತಪಾದ ಸಿಲಿಂಡರ್. ಈ ಥರ ನಾನು ತೊಗೊಂಡ್ರೆ ಇದರದ್ದು ವಿಸ್ತೀರ್ಣ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? 154 ಕೊಟ್ಟಿದ್ದಾರೆ ಸೆಂಟಿಮೀಟರ್ ಸ್ಕ್ವೇರ್. ಹೈಟ್ ಕೊಟ್ಟಿದ್ದಾರೆ, ಮತ್ತು ಇದು ಸಿಲಿಂಡರ್ನ ಹೈಟ್ ಎಷ್ಟು ಕೊಟ್ಟಿದ್ದಾರೆ? 10 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಹಾಗಾದರೆ ಅದರ ಘನಫಲ ಅಂತ ಹೇಳ್ತೀವಿ, ವಾಲ್ಯೂಮ್ ಅಂತ ಹೇಳ್ತಾ ಹೋಗ್ತೀವಿ. ವಾಲ್ಯೂಮ್ ಅಂತ ತಕ್ಷಣ ಫಾರ್ಮುಲಾ ಗೊತ್ತಿದೆ, that is V is equal to pi r square h. Pi r square h, pi r square value ಕೊಟ್ಟಿದ್ದಾರೆ. ಯಾಕೆ ಇದರದ್ದು ವಿಸ್ತೀರ್ಣ, ಪಾದದ ವಿಸ್ತೀರ್ಣ ಅಂದರೆ ನಾವು ಅದನ್ನು ಏನು ಮಾಡ್ತೀವಿ, ಇದು ಸರ್ಕಲ್ ಇರೋದ್ರಿಂದ ಪೈ ಆರ್ ಸ್ಕ್ವೇರ್ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? 154 ಕೊಟ್ಟಿದ್ದಾರೆ. ಇಂಟು ಹೆಚ್ ವ್ಯಾಲ್ಯೂ 10 ಅವರೇ ಕೊಟ್ಟಿದ್ದಾರೆ. ಹೈಟ್ 10 ಇರೋದ್ರಿಂದ 10 ಹಾಕೊಂಡು ಮಾಡ್ತಾ ಹೋಗೋಣ. That is 1540 ಆಗುತ್ತೆ, 1540 ಆಗುತ್ತೆ. That is option C is the right answer. ನೋಡಿ, ಈ ರೀತಿಯಾಗಿರ್ತಕ್ಕಂಥ ನೇರವಾಗಿರ್ತಕ್ಕಂಥ ಕ್ವಶನ್ಸ್ ಇವು. ನಾವೇನು ಮಾಡಬೇಕಂದ್ರೆ ಅದನ್ನು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಬೇಗ ಅರ್ಥ ಆಗುತ್ತೆ. ನೋಡಿ, ಬಿಂದು P of x comma y ಇವು ಮೂಲ ಬಿಂದುವಿಗೆ ಇರುವ ದೂರ ಯಾವುದು ಅಂತ ಕೇಳಿದ್ದಾರೆ. The distance between the origin from the point ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಇದು ಫಾರ್ಮುಲಾ ಏನು? Root of x square plus y square, ಅದು ಸ್ಕ್ವೇರ್ ಯೂನಿಟ್ಸ್ ಅಂತ ಮಾನಗಳು. This is the right answer. Next question ಅಣ್ಣ, ಒಂದು ವರ್ಗ ಸಮೀಕರಣದ ಮೂಲಗಳು 3 ಮತ್ತು -4 ಆದರೆ ಆ ವರ್ಗ ಸಮೀಕರಣ ಏನಾಗಿರುತ್ತೆ ಅಂತ ಕೇಳಿದ್ದಾರೆ. ನಾವು ಮೂಲಗಳೇ ಕೊಟ್ಟಿದ್ದಾರೆ, ಅದಕ್ಕೆ ಆಲ್ಫಾ ಪ್ಲಸ್ ಬೀಟಾ ಫಸ್ಟ್ ಮಾಡಬೇಕು. ಆಲ್ಫಾ ಪ್ಲಸ್ ಬೀಟಾ ಅಂದರೆ ಕೊಟ್ಟಿರ್ತಕ್ಕಂಥದ್ದನ್ನ ಆಲ್ಫಾ ಪ್ಲಸ್ ಬೀಟಾ ಅಂತ ತೊಗೊಂಡ್ರೆ 3 ಮೈನಸ್ 4 that is ಕೊಟ್ಟು -1 ಆಯಿತು. ಆಲ್ಫಾ ಇಂಟು ಬೀಟಾ ಅಂತ ತೊಗೊಂಡ್ರೆ 3 ಇಂಟು -4 ಅಂತ ತೊಗೊಂಡ್ರೆ that is -12 ಆಗುತ್ತೆ. ಫಾರ್ಮುಲಾ ಇದೆ x square minus alpha plus beta, alpha plus beta into x plus alpha into beta, alpha into beta is to 0. ಹೌದಾ? ಇದಕ್ಕೆ ಫಾರ್ಮುಲಾ ಎಕ್ಸ್ ಸ್ಕ್ವೇರ್ ಹಾಗೆ ಬರೆಯೋಣ, ಮೈನಸ್ ಆಲ್ಫಾ ಪ್ಲಸ್ ಬೀಟಾ ಅಂದರೆ ಇವಾಗ ಮಾಡಿದ್ವಿ -1 ಬಂದಿದೆ, of x plus alpha into beta -12 ಆಗುತ್ತೆ, ಈಕ್ವಲ್ಸ್ 0. ಇದನ್ನು ಇಕ್ವೇಷನ್ ಬರೀತಾ ಹೋದರೆ ಹೇಗೆ ಬರುತ್ತೆ? X square minus into minus plus x minus 12 equals 0. ಇದು ನೋಡಿ, ಈ ಇಕ್ವೇಷನ್ನ ಹುಡುಕಬೇಕು. X square plus x minus 12, that is option B is the right answer. ನೋಡಿ, ಆಪ್ಷನ್ ಬಿ ಇದೆಯಲ್ಲ, ಅದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನೆಕ್ಸ್ಟ್, ಈ ಕೆಳಗಿನ ದತ್ತಾಂಶಗಳ ಬಹುಲಕವನ್ನು ರೂಢಿ ಬೆಲೆಯನ್ನು ಕಂಡುಹಿಡಿಯಿರಿ. ರೂಢಿ ಬೆಲೆ ಅಥವಾ ಬಹುಲಕ ಅಂತ ಇರ್ತೀವಿ, ಇಂಗ್ಲೀಷಲ್ಲಿ ನಾವು ಮೋಡ್ ಅಂತ ಹೇಳ್ತಾ ಹೋಗ್ತೀವಿ. ಮೋಡನ್ನು ಕಂಡುಹಿಡಿಯೋದು ಹೇಗೆ? ಇವನ್ನ ಮೋಡ್ ಕಂಡುಹಿಡಿಯೋದು ಹೇಗೆ ಅಂತಂದರೆ, ಈ ಥರ ಕೊಟ್ಟಾಗ ನಾವೇನು ಮಾಡಬೇಕಂದ್ರೆ ಮೋಸ್ಟ್ ರಿಪೀಟೆಡ್ ಡಾಟಾ ಅಂತ ಕರಿತೀವಿ. ಅಂದರೆ ಯಾವುದು ಇಲ್ಲಿ ದತ್ತಾಂಶ ರಿಪೀಟ್ ಆಗಿದೆ ಅದನ್ನು ನಾವು ಮೋಡ್ ಅಂತ ಹೇಳ್ತಾ ಹೋಗ್ತೀವಿ. ಇಲ್ಲಿ ಯಾವುದು ರಿಪೀಟ್ ಆಗಿದೆ? 3 ಅಂತಕ್ಕಂಥದ್ದನ್ನು 3 ಟೈಮ್ಸ್ ರಿಪೀಟ್ ಆಗಿರೋದ್ರಿಂದ that is 3 is the right answer. A ಅನ್ನೋದೇನಿದೆ ಇದು ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ question ನೋಡೋಣ. ಟ್ರಯಾಂಗಲ್ ಇಲ್ಲಿ ಕೊಟ್ಟಿದ್ದಾರೆ. Triangle AP is ಕೊಟ್ಟು 3 centimetre, AQ is ಕೊಟ್ಟು 2 centimetre, BP equal 6 centimetre. ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಬೈ ಯೂಸಿಂಗ್ ಥೇಲ್ಸ್ ಥಿಯರಮ್ ಅಲ್ವಾ? ಆ ಥೇಲ್ಸ್ ಥಿಯರಮ್ ಹಾಕೊಂಡು ಮಾಡ್ತಾ ಹೋಗೋಣ, ನಿಮಗೆ ಗೊತ್ತಾಗುತ್ತೆ. A that is AP divide by PB is equal to the AQ divide by QC ಅಂತ ತೊಗೊಂಡ್ರೆ values we can write 3 by 6 is equal to 2 by x ಆಗುತ್ತೆ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ, x is equal to 2 into 6 by 3 ಆಗುತ್ತೆ. 3 1 3 Two za 6, x is equal to 2 2 za 4 ಆಗುತ್ತೆ. That is option C is the right answer. ಸರಿಯಾಗಿದೆ, option C is the right answer. Okay, next question ನೋಡೋಣ. ಒಂದು ಮಾರ್ಕ್ಸಿಗೆ ಸಂಬಂಧಪಟ್ಟಂಗೆ ಮತ್ತೆ 8 question ಇದೆ, ಅವು ನೋಡ್ತಾ. ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದವು 3n - 1 ಆದಾಗ ಅದರ ಆರನೇ ಪದವನ್ನು ಕಂಡುಹಿಡಿಯಿರಿ. ಎನ್ನನೇ ಪದ ಅಂದರೆ we can write directly a n ಅಂತ. ಎನ್ನನೇ ಪದ means a n, that is 3n - 1 ಅದಕ್ಕೆ ಕೊಟ್ಟಿರ್ತಕ್ಕಂಥದ್ದು. 6 ಅಂದರೆ ಆರನೇ ಪದ ಅಂತ ಕೇಳಿದ್ದಾರೆ. ಡೈರೆಕ್ಟಾಗಿ ಎ ವ್ಯಾಲ್ಯೂ ಎನ್ ವ್ಯಾಲ್ಯೂ 6 ಅಂತ ಹಾಕೊಳ್ಳೋಣ. That is 3 of 6 minus 1, 6 3 6 3 18, 18 minus 1 ಅಂದರೆ that is 17. ಅಂದರೆ a 6 is to 17 is the right answer. ಅಂದರೆ ಈ ರೀತಿಯಾಗಿ ಇದು ಒಂದು ಮಾರ್ಕ್ಸಿಗೆ ಯಾವ್ದು ಬೇಕಾದ್ರೂ ಕೇಳ್ಬೋದು, ಅಥವಾ ಎ ಎನ್ ಕಂಡುಹಿಡಿದೆ ಅಂತ ಕೇಳ್ಬೋದು, ಅಥವಾ ಎಸ್ ಎನ್ ಕಂಡುಹಿಡಿದೆ ಅಂತ ಕೇಳ್ಬೋದು. 100% ಕ್ವಶನ್ಸ್ ಇವೆಲ್ಲ, 100% ಕ್ವಶನ್ಸ್ ಇವು. Okay, next p of x is to 2x minus 5x cube plus 8x square minus 4. ಈ ಬಹುಪದೋಕ್ತಿಯ ಡಿಗ್ರಿಯನ್ನು ಮಹತ್ತಮ ಘಾತವನ್ನು ಬರೆಯಿರಿ. ಅಂದರೆ ನೋಡಿ, ಡಿಗ್ರಿ ಆಫ್ ಅಂತ ಕರಿತಾ ಹೋಗ್ತೀವಿ. ಡಿಗ್ರಿ ಕಂಡುಹಿಡಿಯೋದು ಎಷ್ಟಿದೆ? ಡಿಗ್ರಿ ಕಂಡುಹಿಡಿಯೋದು that is 3 is the degree of that equation. ನಾವು ಏನು ಬರೀಬೇಕು? 3 ಅಂತ ಬರೆದ್ರೆ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ question ನೋಡೋಣ. ಒಂದು ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ಕಂಡುಹಿಡಿಯುವ ಸೂತ್ರ ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ TSA ಅಂತ ಕರಿತಾ ಹೋಗ್ತೀವಿ. ಇಂಗ್ಲೀಷಲ್ಲಿ ನಾವು TSA of equation, TSA ಅಂತ ತಗೊಳ್ಳೋಣ. TSA ಪೂರ್ಣ ಮೇಲ್ಮೈ ವಿಸ್ತೀರ್ಣ ಇಸ್ ಕೊಟ್ಟು ಅರ್ಧಗೋಳ ತಾನೆ, ಅದಕ್ಕೆ 3 pi r square is the right answer. 3 pi r square, this is the correct answer. Next, ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ. ಭಾಳ ಸರ್ತಿ ಕೇಳ್ತಾನೆ ಫಂಡಮೆಂಟಲ್ ಥಿಯರಮ್ ಆಫ್ ಅರ್ಥಮೆಟಿಕ್ ಅಂತ, ಅದು ಕಂಪಲ್ಸರಿ ಕಲೀರಿ. ಅಂದರೆ ಅಲ್ಲಿ ಇಂಗ್ಲೀಷಲ್ಲಿ ಏನಿದೆ ಅಂದರೆ every composite number can be express in the product of prime numbers ಅಂತಕ್ಕಂಥದ್ದು. ಅದು ಎಲ್ಲವೂ ಸಹ ಎಂಥ ಸಂಯುಕ್ತ ಸಂಖ್ಯೆಗಳನ್ನು ನಾವು ಅವಿಭಾಜ್ಯ ಸಂಖ್ಯೆಗಳನ್ನಾಗಿ ಮಾಡ್ಬೋದು ಅಂತಕ್ಕಂಥದ್ದು, ಅದನ್ನು ನೋಡ್ಕೊತ ಹೋಗಿ. ಓಕೆನಾ? Next, √3 equals tan A, √3 tan A equals 1, A is A ಅಂತಕ್ಕಂಥದ್ದು ಲಘು ಕೋನವಾದಾಗ ಏನ ಕೋನದ ಬೆಲೆಯನ್ನು ಕಂಡುಹಿಡಿಯಿರಿ. ತುಂಬ ಈಸಿ ಇದೆ ನೋಡಿ, ಈ ಥರದ್ದು ನೀವು ನೋಡಲೇಬೇಕಾಗುತ್ತೆ. ನಾನು ಈಸಿಯಾಗಿ ನಿಮಗೆ ಸಾಲ್ವ್ ಮಾಡಿಕೊಡ್ತೀನಿ. ಟ್ಯಾನ್ ಎ is to ಇಲ್ಲಿ 1/√3, ಅದು √3 ಇರೋದು ಈ ಕಡೆ ತೊಗೊಂಡಿದ್ದೀನಿ. ಟ್ಯಾನ್ ಎ ಹಾಗೆ ಬರೀತೀನಿ. ಟ್ಯಾನ್ ಎ ಈಕ್ವಲ್ಸ್ ಈ √3 ಏನಾಗುತ್ತೆ ಅಂದರೆ ಟ್ಯಾನ್ 1/√3 ಅನ್ನೋದು ಟ್ಯಾನ್ 30 ಡಿಗ್ರಿಗೆ 1/√3 ಆಗುತ್ತೆ. ಅವಾಗ ನೋಡಿ A is to 30 degree, ಡೈರೆಕ್ಟಾಗಿ ನಾವು ಎ ವ್ಯಾಲ್ಯೂ ಕಂಡುಹಿಡಿಬೋದು. ಇಲ್ಲಿ ಟ್ಯಾನ್ ಟ್ಯಾನ್ ಕ್ಯಾನ್ಸಲ್ ಆಗಿ ಆ ಥರ ಇದು ಲಘು ಕೋನ 30 ಡಿಗ್ರಿ ಬಂದು ನೋಡಿ ಆನ್ಸರ್ ಎಷ್ಟು ಈಸಿ ಇದೆ ಅಲ್ವಾ. ನೆಕ್ಸ್ಟ್ question ನೋಡೋಣ. ಎಫ್ ಆಫ್ ಅಲ್ಲ x of x minus 3 equals 0, ಈ ವರ್ಗ ಸಮೀಕರಣದ ಮೂಲವನ್ನು ಕಂಡುಹಿಡಿಯಿರಿ ಅಂತ ಹೇಳಿದೆ. ಇದು ಮೂಲವನ್ನು ಹೇಗೆ ಕಂಡುಹಿಡಿಬೇಕಂದ್ರೆ ಡೈರೆಕ್ಟಾಗಿ ಕೊಟ್ಟಿದ್ದಾರೆ ಅವರು, ನಾವು ಮತ್ತೆ ಮಲ್ಟಿಪ್ಲಿಕೇಶನ್ ಮಾಡೋದು ಬೇಕಿಲ್ಲ.
X is equal to 0 ಅಥವಾ x minus 3 is equal to 0 ಆಗುತ್ತೆ. X is equal to 0 ಅಂದರೆ x is equal to 3 ಆಗುತ್ತೆ. ಇವು 0, 3 ಅಂದರೆ 0, 3 ಇವು ಮೂಲಗಳಾಗುತ್ತೆ. ನೆಕ್ಸ್ಟ್ question ನೋಡೋಣ. ಒಂದು ಘಟನೆ ನೋಡಿ, ಎಲ್ಲವೂ ಇಂಪಾರ್ಟೆಂಟ್, ಇವು ಪ್ರತಿಯೊಂದು ಕ್ವಶನ್ನಲ್ಲೂ ರಿಪೀಟ್ ಆಗಿರ್ತಕ್ಕಂಥದ್ದೇ. ಒಂದು ಘಟನೆಯು P of E equal to 7/15 ಆದರೆ ಪಿ ಆಫ್ ಇ ಕಾಂಪ್ಲಿಮೆಂಟ್ನ ಬೆಲೆ ಎಷ್ಟು ಅಂತ ಕೇಳಿದೆ. ಇದು ಫಾರ್ಮುಲಾ ಹಾಕೊಂಡು ಮಾಡ್ಬೋದು ಅಥವಾ ನಾನು ಡೈರೆಕ್ಟಾಗಿ ಆನ್ಸರ್ ಹೇಳ್ಕೊಡ್ತೀನಿ ನಿಮಗೆ. ಇಲ್ಲಿ ಪಿ ಆಫ್ ಇ ಕಾಂಪ್ಲಿಮೆಂಟ್ ಅಂದರೆ ಇಲ್ಲಿ ನೋಡಿ 15 ಇದೆ, 15ಕ್ಕೆ ಆಲ್ರೆಡಿ ಇಲ್ಲಿ 7 ಅಂತ 7 ಬಂದಿದೆ. 7 ಅಂದರೆ ಇನ್ನೆಷ್ಟು ಬರಬೇಕಾಗುತ್ತೆ? 8 ಬರುತ್ತೆ. ಯಾಕೆ? ಅವೆರಡೂ ಸೇರಿದರೆ 15 ಆಗಲೇಬೇಕಾಗುತ್ತೆ ಅಲ್ವಾ? ಇಷ್ಟು ಬರೋದ್ರೆ ನಿಮಗೆ ಕರೆಕ್ಟಾಗಿ ಮಾರ್ಕ್ಸ್ ಕೊಡ್ತಾರೆ. ನೆಕ್ಸ್ಟ್ ಥೇಲ್ಸ್ನ ಪ್ರಮೇಯವನ್ನು ನಿರೂಪಿಸಿ. ನೋಡಿ, ಥೇಲ್ಸ್ ಪ್ರಮೇಯವನ್ನು ನಿರೂಪಿಸಿ, ಸ್ಟೇಟ್ಮೆಂಟ್ ಒಂದೇ ಬರೀಬೇಕು, ಹೇಳಿಕೆಯನ್ನು ಮಾತ್ರ ಬರಿತಾ ಹೋಗಿ. ಇವಾಗ ನೆಕ್ಸ್ಟ್ ನೋಡಿ 2 ಮಾರ್ಕ್ಸ್ question ನೋಡ್ತಾ ಹೋಗೋಣ, ಯಾಕೆಂದರೆ ಟೈಮ್ ವೇಸ್ಟ್ ಮಾಡೋದೇ ಬೇಡ, ಬೇಗ ಬೇಗ ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಈ 2 ಮಾರ್ಕ್ಸ್ ಕ್ವಶನಲ್ಲಿ ನೋಡಿ 100% ಕ್ವಶನ್ಸನ್ನು ನಾವು ಆಲ್ರೆಡಿ ಡಿಸ್ಕಷನ್ ಮಾಡ್ತಾನೆ ಇದ್ದೀವಿ, ಪದೇ ಪದೇ ಡಿಸ್ಕಷನ್ ಮಾಡ್ತಿದ್ವಿ, ಅವೇ ಕ್ವಶನ್ನೇ ಬಂದಿದ್ದಾವೆ, ಅವೇ ಕ್ವಶನ್ನೇ ನೋಡಿ. First question again let's we start with ಒಂದನೇ question ನೋಡಿ, 12, 15, 18 ಈ ಸಮಾಂತರ ಶ್ರೇಣಿಯ 26ನೇ ಪದವನ್ನು ಕಂಡುಹಿಡಿಯಿರಿ ಅಂತೇಳಿ. 26ನೇ ಪದ ಅಂದ ತಕ್ಷಣ A26 ಅಂತ ಅರ್ಥ. A26 equals ಏನರ್ಥ? A plus 25d. Sir formula ಆಗ್ತಿದ್ದಂಗೆ ನೀವು ಡೈರೆಕ್ಟಾಗಿ ಮಾಡ್ತಿದ್ದೀರಲ್ಲ, ಮಾಡ್ಬೋದು. ಅವರು ಸೂತ್ರದ ಸಹಾಯದಿಂದ ಮಾಡಿ ಅಂದಾಗ ಮಾತ್ರ ಆ ಥರ ಮಾಡಿದ್ರೆ ಒಳ್ಳೆಯದು, ಇಲ್ಲ ಇದು ಡೈರೆಕ್ಟಾಗಿ ಹೋಗ್ಬಿಡೋದು. A26 is ಕೊಟ್ಟು ಎ ವ್ಯಾಲ್ಯೂ ಎಷ್ಟು? 12 ಬರುತ್ತೆ. ಯಾಕೆ ಫಸ್ಟ್ನೇದು ಟರ್ಮ್ 12 ಇರೋದ್ರಿಂದ 12 ಆಗುತ್ತೆ. 25 ಡಿ ವ್ಯಾಲ್ಯೂ ಎಷ್ಟೈತೆ? 15 ಮೈನಸ್ 12, ಅಲ್ಲಿಗೆ 15ರಲ್ಲಿ 12 ಹೋದರೆ 3 ಆಗುತ್ತೆ, ಕರೆಕ್ಟಾ? 3. ಇವಾಗ ಈಕ್ವಲ್ಸ್ 12 ಹಾಗೆ ಬರೆಯೋಣ, ಪ್ಲಸ್ 75 2 ಅಂತ 25 ಮೂಲೆ 75 ಅಂತ ಕರೆಯೋಣ, 75 ಆಗುತ್ತೆ. ಆ್ಯಡ್ ಮಾಡ್ತಾ ಹೋಗೋಣ, ಆ್ಯಡ್ ಮಾಡ್ತಾ ಹೋಗಿ 5 ಅಂದರೆ 7 ಆಗುತ್ತೆ, 7 1 8 ಆಗುತ್ತೆ. ಅಂದರೆ A26 is to 87. ಇಲ್ಲಿ ನೋಡಿ, ಇದು ಪದ ಸಮ್ ಅಂತ ಕೇಳಿದಾಗ ಬೇರೆ ಆಗುತ್ತೆ, ಹೌದಾ? ಇದು ಯಾವುದು 26ನೇ ಪದವನ್ನು ಕಂಡುಹಿಡಿಯಿರಿ ಅಂದರೆ ಎ ಹಾಕೊಂಡು ಮಾಡಬೇಕಾಗುತ್ತೆ. ಅರ್ಥ ಆಯ್ತಲ್ಲ? ನೆಕ್ಸ್ಟ್ question ನೋಡಿ, ಇದು 100% question, ಎಲ್ಲ question ಪೇಪರಲ್ಲಿ ಇದೆ ನೋಡಿ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಬಿಡಿಸ್ತಕ್ಕಂಥದ್ದು. ಯಾವ ಮೆಥಡಲ್ಲಿ ಬೇಕಾದ್ರೂ ನೀವು ಈ ಜೋಡಿ ಸಮೀಕರಣಗಳನ್ನು ಬಿಡಿಸ್ಬೋದು. ನಮಗೆ ಈಸಿ ಮೆಥಡ್ ಯಾವುದಾಗುತ್ತೋ ಅದನ್ನು ಮಾಡ್ತಾ ಹೋಗೋಣ. ಇವಾಗ ಇಲ್ಲೇ ಇರ್ತಕ್ಕಂಥದ್ದನ್ನ first 2x plus y is to 7 ಅಂತ ತೊಗೊಂಡಿದ್ದೀನಿ. Next x minus 2y is to 1 ಅಂತ ಇದೆ. ಇಲ್ಲಿ ನೋಡಿ, ಎರಡರಲ್ಲೂ ಸಹ ಇಲ್ಲಿ ನಾನೇನು ಮಾಡ್ತೀನಿ, ಇಕ್ವೇಷನ್ ನಂಬರ್ 1ಗೆ 2 ಇಂದ ಮಲ್ಟಿಪ್ಲಿಕೇಶನ್ ಮಾಡ್ತಾ ಹೋಗೋಣ. 2 ಇಂದ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಏನಾಗುತ್ತೆ ಅಂದರೆ 2 2 4x, correct, plus 2y equals 14 ಆಯಿತು, ಯಾಕೆ 2 ಇಂದ ಮಾಡಿರೋದ್ರಿಂದ. ನೆಕ್ಸ್ಟ್ ಕೆಳಗಡೆ x minus 2y is equal to 1. ಇಲ್ಲಿ ನೋಡಿ, ಇದನ್ನು ಆ್ಯಡ್ ಮಾಡ್ತಾ ಹೋಗೋಣ. 2y 2y get cancel, ಎರಡು ಆ್ಯಡ್ ಮಾಡಿದ್ರೆ ಎಷ್ಟಾಗುತ್ತೆ? 5x is equal to 15 ಆಗುತ್ತೆ. X is equal to 5 3 is the 15, x is equal to ಎಷ್ಟಾಯಿತು? 3 ಬಂತು. ಇದನ್ನು ಇಕ್ವೇಷನ್ ಯಾವುದ್ರಲ್ಲಾದ್ರೂ ಒಂದರಲ್ಲಿ ಹಾಕೋಣ. ಇಲ್ಲಿ ಈ ಇಕ್ವೇಷನಲ್ಲಿ ಹಾಕ್ತೀನಿ ನಾನು. ಇದು ಇಕ್ವೇಷನ್ ನಂಬರ್ 2 ಅಂತ ತೊಗೊಂಡ್ರೆ ಎಕ್ಸ್ ವ್ಯಾಲ್ಯೂ 3 ಇದೆ ಅಂದರೆ 3 minus 2y is equal to 1 ಅಂತ ತೊಗೊಂಡಿದ್ದೀನಿ. ಇಲ್ಲಿ ಮೈನಸ್ 2y ಹಾಗೆ ಇಲ್ಲಿ ಈಕ್ವಲ್ಸ್ 1 ಮೈನಸ್ 3 ಆಗುತ್ತೆ. Minus 2y equals minus 2y equal minus 2 ಆಗುತ್ತೆ. 2 2ಗೆ ಇಲ್ಲಿ ನೋಡಿ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ. Y is equal to 1, 2 by 2 ಬರುತ್ತೆ. That is equal to 1. ಹಾಗಾದರೆ ವೈ ವ್ಯಾಲ್ಯೂ ಎಷ್ಟಾಯಿತು? 1 ಆಯಿತು. ಇದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರ್ತದೆ. ಓಕೆನಾ? ಇವೆಲ್ಲ 100% ಅಂತ ಹೇಳ್ತಿದ್ದೀನಿ ಅಂತಾನೆ, 100% ಅಂದರೆ 100% ಬರಲೇಬೇಕು. ಇದೇ ಥರ question ಇರ್ತದೆ, ಇನ್ನು ಬೇರೆ ಯಾವುದು ಚೇಂಜಸ್ ಬರೋಕ್ಕೆ ಚಾನ್ಸ್ ಇಲ್ಲ. ನೀವು ಈಸಿಯಾಗಿ ಅದನ್ನು ಅರ್ಥ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡಬೇಕು. Practice is very important. ಯಾವುದೇ ಆಗಲಿ ಪ್ರಾಕ್ಟೀಸ್ ಇಲ್ಲ ಅಂದರೆ ಯಾವುದೂ ಮಾಡೋಕ್ಕಾಗಲ್ಲ. ಅದಕ್ಕೆ ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ ಎಕ್ಸ್ ಸ್ಕ್ವೇರ್ ಪ್ಲಸ್ 3 3x plus 2 equals ಈ ವರ್ಗ ಸಮೀಕರಣ ಅಪವರ್ತನ ವಿಧಾನವನ್ನು ಬಿಡಿಸ್ತಕ್ಕಂಥದ್ದು. ನೋಡಿ, ಅಪವರ್ತನ ವಿಧಾನ ಅಂತ ಹೇಳಿದರೆ, ಅಪವರ್ತನ ವಿಧಾನ ಅಂತ ತಕ್ಷಣ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಮಲ್ಟಿಪ್ಲಿಕೇಶನ್ ಹೇಗೆ ಮಾಡಬೇಕಂತ. First term last term multiplication ಮಾಡಿ 2x square ಆಗುತ್ತೆ. ಇದನ್ನು 2 ಟರ್ಮ್ಸ್ ಆಗಿ ಬರೆಯೋಣ. 2 ಟರ್ಮ್ಸ್ ಆಗಿ ಬರೆದ ತಕ್ಷಣ ಏನಂತ ಬರೀತೀಯಾ? 2 ಒನ್ಸ, ಹೌದಾ? 2 ಟರ್ಮ್ಸ್ ಇರೋದ್ರಿಂದ 2 ಒನ್ಸನೇ ತೊಗೊಳ್ಳೋಣ. 2 2 1 2, 2 1 2 x x ಬರುತ್ತೆ. ಆಗ ಎಕ್ಸ್ ಸ್ಕ್ವೇರ್ ನೋಡಿ, x square plus 2x plus 1x ಈ plus 2 is equal to 0. ಇವಾಗ ಇದರಲ್ಲಿ ಎಕ್ಸ್ ಕಾಮನ್ ತೆಗೆರಿ, ಎಕ್ಸ್ ಪ್ಲಸ್ 2 ಉಳಿಯುತ್ತೆ. ಇದರಲ್ಲಿ ಪ್ಲಸ್ 1 ಕಾಮನ್ ತೆಗೆದ್ರೆ x plus 2 equals 0 ಆಗುತ್ತೆ. ಇಲ್ಲಿ ಡೈರೆಕ್ಟಾಗಿ x plus 2 of x plus 1 equals 0 ಆಗುತ್ತೆ. X is equal to minus 2 or x is equal to minus 1 ಆಗುತ್ತೆ. ಇದು ಏನಾಗುತ್ತೆ? This is called as a roots of the equation ಅಂತ ಹೇಳ್ತಾ ಹೋಗ್ತೀವಿ. ಇದು ಅಪವರ್ತನ ವಿಧಾನದಲ್ಲಿ ನಾವು ಈ ರೀತಿಯಾಗಿ ಮಾಡ್ಬೋದು. ಅರ್ಥ ಆಯ್ತಾ? ನೆಕ್ಸ್ಟ್ 6 question ನೋಡಿ. ಪ್ರತಿ ಕ್ವಶನ್ನಲ್ಲೂ ಪ್ರತಿ question ಪೇಪರಲ್ಲೂ ಸಹ ಇವೇ ಥರನೇ ಬರ್ತಿದ್ದಾವೆ. ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. Practice is very important. Okay, next question ಅದಲ್ಲೇ 2x square minus x minus 20 is 0. ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯಿರಿ ಮತ್ತು ಇದರಿಂದ ಮೂಲಗಳ ಸ್ವಭಾವವನ್ನು ನಿರ್ಧರಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಫಸ್ಟ್ ಟರ್ಮ್ ನೋಡಿ, ಇಲ್ಲಿ 2x square ನಾನೇನು ಮಾಡ್ತಿದ್ದೀನಿ ಅಂದರೆ ಇದನ್ನು ನಾವು ಡಿವೈಡ್ ಬೈ ನೂ ಮಾಡ್ಕೊಳ್ಬೋದು, ಡೈರೆಕ್ಟಾಗಿ ಆ ಥರ ಬರೆಯಬೋದು, ಇಲ್ಲ ಡಿವೈಡ್ ಬೈ ನೂ ಮಾಡ್ಬೋದು. ಆ ಸಮೀಕರಣವನ್ನು ಶೋಧಕದ ಬೆಲೆ ಅಂತ ಹೇಳಿದರೆ ಅಂದರೆ ಡೆಲ್ಟಾ ಡೈರೆಕ್ಟಾಗಿ ಹೋಗ್ಬಿಡೋಣ. Delta is equal to b square minus 4ac, ಕರೆಕ್ಟಾ? Then delta is equal to b ಎಷ್ಟಿದೆ? B equals minus 6 whole square ಆಗುತ್ತೆ, ಮೈನಸ್ 4. ಎ ವ್ಯಾಲ್ಯೂ ಎಷ್ಟಿದೆ? 2 ಇದೆ. ಸಿ ವ್ಯಾಲ್ಯೂ ಎಷ್ಟಿದೆ? ಮೈನಸ್ 20. ಓಕೆ, then 36 ಆಗುತ್ತೆ, 36 ಆಗುತ್ತೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ನೋಡಿ, 8 4 2 8, 8 2 16, 8 2 16, 0ಗೆ 0 ಆಗುತ್ತೆ. ಆ್ಯಡ್ ಮಾಡ್ತಾ ಹೋಗಿ, 6 6 2 12ಕ್ಕೆ 2 ದಶಕ 1 ಆಗುತ್ತೆ, 4 4 1 5 ಇಲ್ಲ 4, ವೇಟ್ ವೇಟ್, ಇಲ್ಲಿ ನೋಡಿ 4 1 5 ಅಲ್ಲ, ಇಲ್ಲಿ ನೋಡಿ 160ಕ್ಕೆ ಬರೀ 36 ಸೇರಿಸ್ಬೇಕು. ನಾನು ಏನೇನೋ ಮಾಡ್ತಿದ್ದೀನಿ. ನೋಡಿ 6 ಆಗುತ್ತೆ, 9 100, ಅಂದರೆ 196 ಆಗುತ್ತೆ. ಡೆಲ್ಟಾ ವ್ಯಾಲ್ಯೂ 190. ಇದು 196 ಅನ್ನೋದು it is greater than 0, ಸೊನ್ನೆಗಿಂತ ದೊಡ್ಡದು. ಹಾಗಾಗಿ ಎರಡು ವಿಭಿನ್ನವಾದ ಮೂಲಗಳನ್ನು ಹೊಂದಿದೆ ಅಂತಕ್ಕಂಥದ್ದನ್ನು ಬರೀಬೇಕು ಅಷ್ಟೇ, ಇನ್ನೇನಿಲ್ಲ. ಮೂಲಗಳ ಸ್ವಭಾವ ಏನಾಗುತ್ತೆ, ಎರಡು ವಿಭಿನ್ನವಾದ ಮೂಲಗಳನ್ನು ಹೊಂದಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ question ನೋಡೋಣ. ನೋಡಿ, ಇವೆಲ್ಲವೂ ಸಹ ಪ್ರತಿಯೊಂದೂ ಇಂಪಾರ್ಟೆಂಟ್. ಯಾಕೆ ಅಂತಂದರೆ ಪ್ರತಿ question ಪೇಪರಲ್ಲಿ ಇವೇ ರಿಪೀಟ್ ಆಗಿದೆ, ಇನ್ನು ಬೇರೆ ಯಾವ ಇಲ್ಲ. ವ್ಯಾಲ್ಯೂಸ್ ಚೇಂಜ್ ಆಗ್ಬೋದು ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಇಲ್ಲಿ question ನಂಬರ್ 20 ನೋಡ್ತಾ ಹೋಗೋಣ. question ನಂಬರ್ಗೆ 20ಗೆ ಸಂಬಂಧಪಟ್ಟಂಗೆ ಒಂದು ವೃತ್ತದ ತ್ರಿಜ್ಯಾಂತರ ಖಂಡವು ತ್ರಿಜ್ಯವು 21 ಸೆಂಟಿಮೀಟರ್, ತ್ರಿಜ್ಯಾಂತರ ಖಂಡವು ಕೋನವು 60 ಡಿಗ್ರಿ ಆದಾಗ ಅದರ ವಿಸ್ತೀರ್ಣವನ್ನು ಕಂಡುಹಿಡಿ ಅಂತ ಹೇಳಿದ್ದಾರೆ. ಇಲ್ಲಿ ಗಿವನ್ ಬರೆದ್ಬಿಡೋಣ ಡೈರೆಕ್ಟಾಗಿ. ಆರ್ ವ್ಯಾಲ್ಯೂ ಕೊಟ್ಟಿದ್ದಾರೆ 21 ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಥೀಟಾ ವ್ಯಾಲ್ಯೂ ಕೊಟ್ಟಿದ್ದಾರೆ 60 ಡಿಗ್ರಿ. ಅವ್ರು ಕೇಳಿದ್ರೆ ಏನು ವಿಸ್ತೀರ್ಣ ಅಂತ ಕೇಳಿದ್ದಾರೆ. ಫಾರ್ಮುಲಾ ಏನು? ವಿಸ್ತೀರ್ಣ ಈಕ್ವಲ್ಸ್ ಅದೇ ವಿಸ್ತೀರ್ಣನ ಏರಿಯಾ ಅಂತ ತೊಗೊಳ್ಬೋದು. ವಿಸ್ತೀರ್ಣ equals theta by 360 into pi r square, ಕರೆಕ್ಟಾ? ಥೀಟಾ ಬೈ ಥೀಟಾ ವ್ಯಾಲ್ಯೂ ಎಷ್ಟಿದೆ? 60 ಡಿಗ್ರಿ ಕೊಟ್ಟಿದ್ರೆ by 360 into pi 21 ಬರುತ್ತೆ. ಅಲ್ಲಿ 22 by 7 pi value ಹಾಕೋಣ, into r value r square ಇರೋದ್ರಿಂದ 21 ಇಂಟು 21 ಆಗುತ್ತೆ. ನೋಡಿ 0 0 ಕ್ಯಾನ್ಸಲ್ ಮಾಡೋಣ. 6 1 6 6 36, ಆಮೇಲೆ 7 1 7, 7 3 21, ಮತ್ತು 3 1 3 2 2 1 2 11. ಅವಾಗ ಏನು ಉಳೀತು ಅಲ್ಲಿ? ನೋಡಿ, ಡಿನಾಮಿನೇಟ್ರಲ್ಲಿ ಯಾವುದಾದ್ರೂ ಉಳಿದಿದ್ದಾವೆ? ಯಾವುದಿಲ್ಲ. ನ್ಯೂಮರೇಟ್ರಲ್ಲಿ ಉಳಿದಿದೆಯಾ? ಹೌದು. ಏನು ಉಳಿದಿದೆ? 11 ಇದೆ ಇಂಟು 21 ಇದೆ. ಅವಾಗ 11 1 11, 2 1 carry, 11 2 22, 22 1 23 centimetre square. Yes, centimetre square ಅಂದರೆ ಇದು ನಮಗೆ ಸರಿಯಾದ ಉತ್ತರ ಆಗುತ್ತೆ. 231 ಸೆಂಟಿಮೀಟರ್, 231 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಅದೇ ಥರ ಇನ್ನೊಂದು question ಕೊಟ್ಟಿದ್ದಾರೆ, ಕಂಸದ ಉದ್ದ ಅಂತ ಕೊಟ್ಟಿದ್ದಾರೆ. ಈ ಕಂಸದ ಉದ್ದ ಅಂತ ಕೊಟ್ಟಾಗ ನಾನು ಫಾರ್ಮುಲಾ ಒಂದು ಹೇಳ್ತೀನಿ, ಆ ಫಾರ್ಮುಲಾ ಮೇಲೆ ನೀವು ಹಾಕೊಂಡು ಮಾಡಿ. ಕಂಸದ ಉದ್ದ ನೋಡಿ, ಕಂಸದ ಉದ್ದವನ್ನು ಕಂಡುಹಿಡಿಬೇಕಂದ್ರೆ ಅದೇ same formula, theta by 360, 360 into 2 pi r ಅಂತ ಇದು ಫಾರ್ಮುಲಾ. ತೀಟಾ ವ್ಯಾಲ್ಯೂ ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ? ತೀಟಾ ವ್ಯಾಲ್ಯೂ ಇಲ್ಲಿ ಕೊಟ್ಟಿದ್ದಾರೆ, theta is equal to 45 degree ಕೊಟ್ಟಿದ್ದಾರೆ. ಆಮೇಲೆ ರೇಡಿಯಸ್ ಕೊಟ್ಟಿದ್ದಾರೆ, ರೇಡಿಯಸ್ ಈಕ್ವಲ್ಸ್ 35 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಇದನ್ನು ಸಪ್ರೇಟ್ ಮಾಡಿ, ಅವಾಗ ನಿಮಗೆ ಈಸಿಯಾಗಿ ಆ ವ್ಯಾಲ್ಯೂಸ್ ಬಂದುಬಿಡುತ್ತೆ. ಓಕೆನಾ? ಮಾಡ್ತೀರಲ್ವ? ಓಕೆ, ನೆಕ್ಸ್ಟ್ question ನೋಡೋಣ. ನೋಡಿ, ಎಲ್ಲ ಕ್ವಶನ್ಸು ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದೀನಿ. ಯಾಕೆ ಇವೇ ಕ್ವಶನ್ಸೇ ಬರಬೇಕು, ಇನ್ನು ಬೇರೆ ಬರೋಕ್ಕೆ ಚಾನ್ಸಸ್ ಇಲ್ಲ. ನಿಮಗೆ ಒಂದು question ಆರ್ ಅಂತೇಳಿ ಬೇರೆ ಬೇರೆ question ಆದರೂ ಮಾಡ್ಬೋದು. ನೋಡಿ, ಇಲ್ಲಿ question ನಂಬರ್ 21 ನೋಡೋಣ. question ನಂಬರ್ 21ರಲ್ಲಿ ದೂರದ ಸೂತ್ರವನ್ನು ಹಾಕ್ಕೊಂಡು ಮಾಡ್ತಕ್ಕಂಥ ದೂರದ ಸೂತ್ರ ಅದು ಡಿ ವ್ಯಾಲ್ಯೂ ಗೊತ್ತಿದೆ ನಿಮಗೆ. ಡಿ ಈಕ್ವಲ್ಸ್ ಫಾರ್ಮುಲಾ ಏನು? Square root of x2 minus x1 whole square plus y2 minus y1 whole square. ದೂರದ ಸೂತ್ರವನ್ನು ಹಾಕ್ಕೊಂಡು ಮಾಡೋದು. D equals square root of x2 ಅಂದರೆ ಎಷ್ಟಿದೆ? -6 minus 2 whole square, minus of minus plus ಆಗುತ್ತೆ, whole square plus y2 means ಅಲ್ಲ x2 ಅಲ್ವಾ, ವೇಟ್ ವೇಟ್ x2 ಇರೋದ್ರಿಂದ ನಾನು y2 ಹಾಕ್ಕೊಂಡಿದ್ದೀನಿ. x2 ನೋಡೋಣ. X2 square root of x2 means here minus ಅಲ್ಲ 7 x 7 minus 4, 7 minus 4 whole square plus minus 6 minus of minus plus 2 whole square ಆಗುತ್ತೆ. That is equal to D equals ಇಲ್ಲಿ ನೋಡಿ ಮೈನಸ್ ಮಾಡಿ 3 ಸ್ಕ್ವೇರ್ ಪ್ಲಸ್ ಇವೆರಡು 4 square minus 4 whole square, that is equal to 9 plus 16 16 ಆಗುತ್ತೆ. ಅವೆರಡನ್ನ ಕೂಡಿ 25 ಆಗುತ್ತೆ. ಅವಾಗ ಡಿ is equal to ಏನಾಗುತ್ತೆ? 5 ಯೂನಿಟ್ಸ್ ಅಥವಾ ಮಾನಗಳು ಅಂತ ಬರಿತಾ ಹೋಗ್ತೀವಿ. ಈ ಕನ್ನಡದಲ್ಲಿ 5 ಮಾನಗಳು ಅಂತ ಬರಿತಾ ಹೋಗ್ತೀವಿ. ಡಿ ವ್ಯಾಲ್ಯೂ ಹೌದು. ಇಲ್ಲಿ ಎರಡು ಇಂಪಾರ್ಟೆಂಟು. ಇಲ್ಲಿ ಯಾವುದು ಡಿಸ್ಟೆನ್ಸ್ ಫಾರ್ಮುಲಾ ಅಂದರೆ ದೂರದ ಸೂತ್ರವನ್ನು ಕಂಡುಹಿಡಿಯೋದು ಹೇಳ್ಬೋದು, ಅಥವಾ ಭಾಗ ಪ್ರಮಾಣ ಸೂತ್ರ ಅಂತ ಕನ್ನಡ ಇನ್ನೊಂದಿದೆ, ಅದು ಸೆಕ್ಷನ್ ಫಾರ್ಮುಲಾ ಅಂತ ಒಂದಿರುತ್ತೆ. ಮಿಡ್ ಪಾಯಿಂಟ್ ಫಾರ್ಮುಲಾ ಮಧ್ಯಬಿಂದುವನ್ನು ಕಂಡುಹಿಡ್ತಕ್ಕಂಥ ಸೂತ್ರ. ಇವೆರಡೂ ಸಹ ಈ ಮೂರಲ್ಲಿ ಯಾವುದಾದ್ರೂ ಒಂದು 2 ಮಾರ್ಕ್ಸಿಗೆ question ಕಂಪಲ್ಸರಿ ಇದ್ದೇ ಇರುತ್ತೆ. ನೀವು ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ಓಕೆನಾ? ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ ನೋಡಿ, ಮತ್ತೊಂದು ಸತಿ ಅದು ಮಿಸ್ ಆಯ್ತಲ್ಲ ಅಂತ ಅಂದ್ಕೊಂಡಿದ್ವಿ, ಮಿಸ್ ಆಗೇ ಇಲ್ಲ. ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಯಾವುದು ಅಂದರೆ 45 ಮತ್ತು 55 ಈ ಎರಡು ಸಂಖ್ಯೆಗಳು ಮಾಸಾಹ ಮತ್ತು ಲಾಸಾಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಅವಿಭಾಜ್ಯ ಅಪವರ್ತನ ವಿಧಾನ, ಅವಿಭಾಜ್ಯ ಅಪವರ್ತನ ವಿಧಾನ ಅಂದರೆ ಅದನ್ನು ನೀವು ಒನ್ ಬೈ ಒನ್ ಮಾಡ್ತಾನೆ ಹೋಗಬೇಕು. ನಾನು ಇಲ್ಲಿ ತೋರಿಸ್ತೀನಿ ನೋಡಿ. ಫಸ್ಟ್ ಅವಿಭಾಜ್ಯ ಅಪವರ್ತನ ಕಂಡುಹಿಡಿಯೋದು ಫಸ್ಟ್ 45ಕ್ಕೆ ನೋಡೋಣ. 45ನ 5ರಿಂದ ಭಾಗಿಸ್ತಾ ಹೋಗೋಣ. 5ರಿಂದ 5 9 45, ಮತ್ತು 3ರಿಂದ 3 3 9, ಇಲ್ಲೂ ಅಷ್ಟೇ 3 1 3 ಆಗುತ್ತೆ. ಅದೇ ಥರ 55ನ ಮಾಡ್ತಾ ಹೋಗೋಣ. 55ನ ಮತ್ತೆ 5ರಿಂದಲೇ ಮಾಡ್ತೀವಿ. 5 1 5 1. ಇಲ್ಲಿ ನೋಡಿ ಮತ್ತೆ 11 ಇದೆ, 11ರಿಂದ 11 1 11. ಹಾಗಾದರೆ 45 ಏನಿದೆಯಲ್ಲ, 45ನ ಹೆಂಗೆ ಬರಿಬೋದು? 3 ಇಂಟು 3 ಇಂಟು 5 ಆಗುತ್ತೆ. ಅದೇ ಥರನೇ 55 ಇದೆಯಲ್ಲ, 55ನ ಹೇಗೆ ಬರಿಬೋದು ಅಂದರೆ 5 ಇಂಟು 11 ಆಗುತ್ತೆ. ಇಲ್ಲಿ ಮಾಸಾಹ ನೋಡಿ, ಮಾಸಾಹ ಅಂದರೆ ಎರಡರಲ್ಲೂ ಇದ್ದರೆ ಮಾತ್ರ ಬರಿಬೇಕು, ಹೌದಾ? ಎರಡರಲ್ಲೂ ಇರ್ತಕ್ಕಂಥದ್ದು ಮಾತ್ರನೇ ನಾವು ಮಾಸಾಹ ಅಂತ ಕನ್ಸಿಡರ್ ಮಾಡ್ತೀವಿ. ಇದು ಎರಡರಲ್ಲೂ ಇದೆ, ಹೌದಾ? ಅದನ್ನು ಫಸ್ಟ್ ಮಾಸಾಹ ಬರಿತಾ ಹೋಗೋಣ. ಅಂದರೆ ಮಾಸಾಹ ಈಕ್ವಲ್ಸ್ ಎಷ್ಟಾಯಿತು? ಎಷ್ಟು? 5 ಆಯಿತು. ಲಾಸಾಹ ಎಷ್ಟು? ಲಾಸಾಹ ಅಂದರೆ ಅವಾಗ 5 ಅದಿದೆ ಇಂಟು ಮತ್ತು ಇಲ್ಲಿ 9 3 3 9 ಆಗುತ್ತೆ ಇಂಟು 11. ಇವೆಲ್ಲವನ್ನು ಮಲ್ಟಿಪ್ಲಿಕೇಶನ್ ಮಾಡ್ಕೊತ ಹೋಗೋಣ. 9 5 45, 45 ಇಂಟು 11, 11 11 5 55, ದಶಕ 5, 11 4 44 ಅಂದರೆ 4 9 ಆಗುತ್ತೆ. ಇದು ಲಾಸಾಹ. ಇದೇ ಥರ ಕೊಡ್ತಾರೆ ಅಥವಾ ವೆರಿಫೈ ಅಂತ ಕೇಳ್ತಾ ಹೋಗ್ತಾನೆ. ಅದನ್ನು ತಾಳೆ ನೋಡಿ ಅಂತಕ್ಕಂಥದ್ದು ಮಾಡ್ತಾನೆ. ಅಂದರೆ ತಾಳೆ ನೋಡೋದಂದರೆ ಏನರ್ಥ? A into B is equal to H into L, ಈ ಥರನೂ ಮಾಡಿ ಅದನ್ನು ಪರೀಕ್ಷಿಸಿ ಅಂತಕ್ಕಂಥದ್ದನ್ನು ಕೇಳ್ತಾ ಹೋಗ್ಬೋದು. ಯಾವ ಥರ ಬೇಕಾದ್ರೂ ಕೇಳ್ಬೋದು, ಒಂದೇ ಮೆಥಡ್ ಅಂತ ಇಲ್ಲ, ಬೇರೆ ಬೇರೆ ಮೆಥಡಲ್ಲಿ ಕೇಳ್ತಾ ಹೋಗ್ತಾನೆ. ನೆಕ್ಸ್ಟ್ question ನೋಡೋಣ. 2 tan square 45 degree plus cos square 30 degree minus sine square 30 degree, ಇದರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ನೋಡಿ, ಈ ಥರದ್ದಾದರೂ ಕೇಳ್ಬೋದು ಅಥವಾ ಡಿವೈಡ್ ಬೈ ಅಂತ ಏನನ್ನ ಕೊಟ್ಟು ಆ ಥರನೂ ಕೇಳ್ಬೋದು. ಇದನ್ನು ನಾನು ವ್ಯಾಲ್ಯೂಸ್ ಡೈರೆಕ್ಟಾಗಿ ತೊಗೊಳ್ಳೋಣ. 2 of tan square 45, tan 45 ಎಷ್ಟು? 1 square plus cos square. ನೋಡಿ, cos square 30 degree, cos ಎಷ್ಟಿದೆ? √3/2 whole square minus sine square 60 degree, ಅದು ಅಷ್ಟೇ √3/2 whole square ಆಗುತ್ತೆ. ಈಕ್ವಲ್ಸ್ ಇವಾಗ 1 ಸ್ಕ್ವೇರ್ ಅಂದರೆ 1, 2 ಹಾಗೆ ಬರೆಯೋಣ, ಪ್ಲಸ್ ಇದು ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗುತ್ತೆ. ಅವಾಗ ಸ್ಕ್ವೇರ್ ರೂಟ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿ ಏನು ಬರುತ್ತೆ? 3/3/2 ಆಗುತ್ತೆ. ಮೈನಸ್ ಇದು ಸಹ ಕ್ಯಾನ್ಸಲ್ ಆಗುತ್ತೆ, 3/2 ಅಲ್ಲ 4 4 ಆಗುತ್ತೆ, ಯಾಕೆ ಹೋಲ್ ಸ್ಕ್ವೇರ್ ಇರುತ್ತಲ್ಲ. ಇಲ್ಲಿ ನೋಡಿ, 3/4 3/4 ಕ್ಯಾನ್ಸಲ್ ಆಗುತ್ತೆ, ಈಕ್ವಲ್ಸ್ 2. ನೋಡಿ ಎಷ್ಟು ಈಸಿ ಇದೆ, ತುಂಬ ಈಸಿ ತಗೊಂಡು. ಅಂದರೆ ಟ್ರಿಗ್ನಾಮೆಟ್ರಿಕ್ ಫಂಕ್ಷನ್ಸ್ ಏನಿದೆ ಅಲ್ವಾ, ವ್ಯಾಲ್ಯೂಸ್ ಆಗಲಿ ಎಲ್ಲವೂ ಪರ್ಫೆಕ್ಟ್ ಆಗಿರ್ಬೇಕು. ಯಾವ ಥರನ ಕೇಳಿ ನಾನು ಬರೀತೀನಿ ಅಂತಕ್ಕಂಥದ್ದು ಪರ್ಫೆಕ್ಟ್ ಆಗಿದೆ, ತುಂಬ ಈಸಿಯಾಗಿ ಮಾಡಿಸ್ತಾ ಅಂತ ಹೋಗ್ತೀರಾ. Next p of x is to 2x square minus 6x plus 6, ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಕಂಡುಹಿಡಿಯಿರಿ. ನೋಡಿ, ಬರೀ ಕಂಡುಹಿಡಿಯಿರಿ ಅಂತಲೂ ಕೇಳ್ತಾನೆ, ಆಮೇಲೆ ಏನು ಮಾಡುತ್ತೆ ಪರೀಕ್ಷಿಸಿ ಅಂತ ಕೇಳ್ಬೋದು, ಅಥವಾ ಅದಕ್ಕೆ ಶೂನ್ಯತೆಗಳನ್ನು ಕಂಡುಹಿಡೀರಿ ಅಂತಲೇ ಕೇಳ್ಬೋದು. ಈ ಈಕ್ವೇಷನ್ಗೆ ಶೂನ್ಯತೆಗಳನ್ನು ಕಂಡುಹಿಡೀರಿ ಅಂತಲೇ ಕೇಳ್ಬೋದು. ಎಲ್ಲದಕ್ಕೂ ನಾವು ರೆಡಿ ಇರಬೇಕು. ಬರೇ ಮೊತ್ತ ಮತ್ತು ಗುಣಲಬ್ಧ ಒಂದೇ ಕೊಟ್ಟಿದ್ದಾರೆ ಅಂತ ಅನ್ಕೊಂಬಾರ್ದು, ಅದಕ್ಕೂ ಸಹ ನಾವು ರೆಡಿ ಆಗಿರಬೇಕು. ಇವಾಗ ಇದು ಏನು ಮೊತ್ತ ಮತ್ತು ಗುಣಲಬ್ಧ ಒಂದು ಕೇಳಿದರೆ ಅಷ್ಟನ್ನು ಮಾತ್ರ ಮಾಡ್ತಾ ಹೋಗ್ತೀನಿ. ಫಸ್ಟು ಮೊತ್ತ ಕಂಡುಹಿಡಿಯೋಣ. ಶೂನ್ಯತೆಗಳ ಮೊತ್ತ, ಮೊತ್ತ ಅಂದರೆ ಏನು? ಆಲ್ಫಾ ಪ್ಲಸ್ ಬೀಟಾ ಅಂತ ಅರ್ಥ. ಫಾರ್ಮುಲಾ ಏನು? Minus b by a formula, ಹೌದಾ? ಮೈನಸ್ ಬಿ ವ್ಯಾಲ್ಯೂ ಎಷ್ಟಾಗುತ್ತೆ? ಎಕ್ಸ್ ಮುಂದೆ ಇರ್ತಕ್ಕಂಥದ್ದೇ ಬಿ ವ್ಯಾಲ್ಯೂ, ಇಲ್ಲಿ ಇರ್ತಕ್ಕಂಥದ್ದೇ ಬಿ ವ್ಯಾಲ್ಯೂ, ಅಂದರೆ ಮೈನಸ್ 8 ಬೈ ಎ ಅಂದರೆ ಎಷ್ಟಿದೆ? 2 ಇದೆ. ಅಂದರೆ ಮೈನಸ್ ಆಫ್ ಮೈನಸ್ ಪ್ಲಸ್ ಆಗುತ್ತೆ, 8/2 ಆಗುತ್ತೆ. 2 ಇಂದ ಮಲ್ಟಿಪ್ಲಿಕೇಶನ್ ಗುಣಿಸ್ತಾ ಹೋಗಿ ಭಾಗಿಸ್ಬೇಕು, 2 1 2 4 8 ಆಗುತ್ತೆ. ನೆಕ್ಸ್ಟ್ ಇದು ಮೊತ್ತ ಆಯಿತು. ಗುಣಲಬ್ಧ ಅಂದರೆ ಏನು? ಆಲ್ಫಾ ಇಂಟು ಬೀಟಾ ಅಂತ ಇರ್ತೀವಿ. C by a formula, C value ಎಷ್ಟಿದೆ? 6 ಇದೆ, 6 ಬರುತ್ತೆ. 6/2 ಭಾಗಿಸ್ತಾ ಹೋಗಿ 2 1 2 3 6. ನೋಡಿ, ಈ ರೀತಿಯಾಗಿ ಇದೊಂದೇ ನಾನು ಹೇಳ್ತಿದ್ದೀನಲ್ಲ, ಇದನ್ನು ಶೂನ್ಯತೆಗಳನ್ನು ಕಂಡುಹಿಡೀರಿ ಅನ್ಬೋದು ಅಥವಾ ವೆರಿಫೈ ಮಾಡಿ ಅಂತ ಕೇಳ್ಬೋದು. ಇದು ಈ question ಇದೆಲ್ಲ ವೆರಿ ವೆರಿ ಇಂಪಾರ್ಟೆಂಟ್. ಎಲ್ಲ ಕ್ವಶನ್ಸು ಇಂಪಾರ್ಟೆಂಟನ್ನು ಮಾತ್ರ ನಾನು ಡಿಸ್ಕಷನ್ ಮಾಡಿದ್ದೀನಿ, ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ನೆಕ್ಸ್ಟ್ ನಾನೇ ಏನು ಮಾಡ್ತೀನಿ, 3 ಮತ್ತು 4 5 ಅಂಕದ ಪ್ರಶ್ನೆಗಳನ್ನು ನಾಳೆ ಕ್ಲಾಸಲ್ಲಿ ಮಾಡ್ತಾ ಹೋಗೋಣ. ಇಲ್ಲಿ question paper ನ ನಿಮಗೆ ತೋರಿಸ್ತೀನಿ ನೋಡಿ, ಯಾಕೆಂದರೆ ಯಾರು ಬೇಕಾದ್ರೆ ನೀವು ಫಾಸ್ಟಾಗಿ ಮಾಡೋರು ನೋಡಿ, 100% ಕ್ವಶನ್ಸ್ಗಳು ಬಂದಿದ್ದಾವೆ. ನೆಕ್ಸ್ಟು ವೃತ್ತದಲ್ಲಿರ್ತಕ್ಕಂಥದ್ದು ಇರ್ಬೋದು, ಸರಾಸರಿ ಕಂಡುಹಿಡಿಯೋದಿರ್ಬೋದು, ಮಧ್ಯಾಂಕ ಕಂಡುಹಿಡಿಯೋದು, ಎಲ್ಲವೂ ಸಹ ಅವೇ ಕ್ವಶನ್ಸ್ ರಿಪೀಟ್ ಆಗ್ತಿದೆ ನೋಡಿ. ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ ಇದಾವೆ ನೋಡಿ. ಇವನ್ನ ಕ್ವಶನ್ಸ್ ನೋಡ್ಕೊಳ್ಳಿ ನೋಡಿ. ಅನುಪಾತದಲ್ಲಿ ಕಂಡುಹಿಡಿತಕ್ಕಂಥದ್ದು, ಅನುಪಾತದಲ್ಲಿದೆ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇದು ನೋಡಿ, ಇದು ತುಂಬ ಈಸಿಯಾಗಿರ್ತಕ್ಕಂಥದ್ದು ಕೊಟ್ಟಿದ್ದಾರೆ ಸರ್ಕಲ್ಸ್ಗೆ ಸಂಬಂಧಪಟ್ಟಂಗೆ. ಇಲ್ಲಿ ನೋಡಿ ಟ್ರಯಾಂಗಲ್ಸ್ಗೆ ಸಂಬಂಧಪಟ್ಟಂಗೆ, ಹೌದಾ? ಈ ಕ್ವಶನ್ಸ್ನ ನೋಡಿ ಸಾಲ್ವ್ ಮಾಡಿ ಟ್ರೈ ಮಾಡಿ, ತುಂಬ ಈಸಿಯಾಗಿರ್ತಕ್ಕಂಥ ಕ್ವಶನ್ನೇ. ನೆಕ್ಸ್ಟ್ ನಾಳೆ ಕ್ಲಾಸಲ್ಲಿ ನಾನು ಏನು ಮಾಡ್ತೀನಿ, ಈ ಕ್ವಶನ್ಸ್ನ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.